ಎಲ್ಲಿರುವನು ಆ ದೇವರು? ಕರುಣೆ ಇಲ್ಲದ ಕಟುಕ ಅವನು. ಅವನು ಇದ್ದದ್ದು ನಿಜವಾಗಿದ್ದರೆ ನನ್ನನ್ನು ಈ ರೀತಿಯ ನಾಥನನ್ನಾಗಿ ಮಾಡಿ ಬೀದಿ ಬೀದಿ ಅಲೆಯುವಂತೆ ಮಾಡುತ್ತಿರಲಿಲ್ಲ. ಈ ಪ್ರಪಂಚದಲ್ಲಿ ನನ್ನವರು ಅಂತ ಇದ್ದವರು ಅದು ಕನ್ನಡಿ ಮಾತ್ರ. ಯಾಕೆಂದರೆ ಅದರ ಎದುರು ನಿಂತು ಅತ್ತಾಗ ಅದು ಕೂಡ ಅಳುತ್ತದೆ, ಅದು ನಗುವುದಿಲ್ಲ. ನನ್ನ ಜೀವನವು ಸೂತ್ರವಿಲ್ಲದ ಗಾಳಿಪಟದಂತಾಗಿದೆ. ಹಾರಲು ಬಾರದೆ ಕೆಳಗೆ ಬಿದ್ದು ಒದ್ದಾಡುತ್ತಿದೆ. ದುಃಖವನ್ನು ಮರೆಸಲು ತಾಯಿಯ ಮಡಿಲಿರಬೇಕು, ಬದುಕಿನ ಮಾರ್ಗದರ್ಶನ ತೋರಲು ತಂದೆ ಇರಬೇಕು, ಕಷ್ಟ ಸುಖ ಹಂಚಿಕೊಳ್ಳಲು ಅಕ್ಕ ತಂಗಿಯರೆಂಬ ಕರುಳಿನ ಸಂಬಂಧವಿರಬೇಕು. ಅದು ಏನೇ ಬರಲಿ ನಾವಿದ್ದೇವೆ ಎನ್ನುವುದಕ್ಕೆ ಅಣ್ಣ ತಮ್ಮಂದಿರಿರಬೇಕು. ಆವಾಗಲೇ ಬಲ ಬರುವುದು. ಆದರೆ ಆದರೆ ನನ್ನ ರಕ್ತ ಸಂಬಂಧಿ ಯಾರೆನ್ನುವುದೇ ನನಗೆ ಗೊತ್ತಿಲ್ಲ. ಆ ದೇವರು ನನ್ನ ಹಣೆಯ ಬರವನ್ನು ಎಷ್ಟು ಕೆಟ್ಟದಾಗಿ ಬರೆದಿರುವುದೋ ಏನೋ. ಅಮ್ಮ ಜನ್ಮದಾತೆ, ನಿನ್ನ ಗರ್ಭದಲ್ಲಿ ಗುಡಿ ಕಟ್ಟಿ ರಕ್ತದಲ್ಲಿ ಅಭಿಷೇಕ ಮಾಡಿ ಕರುಳಿನ ಆಹಾರ ಮಾಡಿ ಒಂಬತ್ತು ತಿಂಗಳ ಹೊಟ್ಟೆಯಲ್ಲಿ ಜೋಪಾನ ಮಾಡಿ ಈ ಭೂಮಿಗೆ ಒಗೆದು ಕಣ್ಮರ್ಯಾದೆಯ ತಾಯಿ ನಿನ್ನ ಎತ್ತವರನ್ನು ನೀನೇ ಹುಡುಕಿ ತೋರಿಸಿ ನನ್ನನ್ನು ಬಿಟ್ಟು ಹೋದೆಯಾ? ಹಾಗಿದ್ದರೆ ನನ್ನನ್ನು ಜೋಪಾನ ಮಾಡಿ ನನಗೆ ಕಷ್ಟ ಬಾರದ ಹಾಗೆ ಲಾಲನೆ ಪಾಲನೆ ಮಾಡಿ ಈ ಊರ ಅಗರ್ಭ ಶ್ರೀಮಂತ ನಾಗೇಂದ್ರ ಪ್ರಸಾದನ ಹತ್ತಿರ ಕೆಲಸ ಕೊಡಿಸಿದ್ದಾರೆ. ಆದರೆ ಆ ನಾಗೇಂದ್ರ ಮಾಡುವ ಕಾರ್ಯ ನನಗೆ ಸರಿ ಕಾಣದು. ಅನ್ಯಾಯ, ಅಧರ್ಮ, ಅತ್ಯಾಚಾರವೆಸಗುವ ಕಿರಾತಕ ಅವನು. ಅವನು ಮಾಡುವ ಕಾರ್ಯ ನನಗೆ ಸರಿ ಕಾಣದು. ಆ ನಾಗೇಂದ್ರ ಪ್ರಸಾದನಿಗೆ ನರಕದ ದಾರಿ ತೋರಿಸದಿದ್ದರೆ ನನ್ನ ಹೆಸರು ಬಂಡದನಿಗರಿಗೆ ಕಾಲು ಕೆದರಿದ ಗಜೇಂದ್ರ ಅಲ್ಲ.
ಸಾಕಪ್ಪ ಸಾಕಪ್ಪ ಈ ಕಾರ್ಕೋ ನೌಕರಿ ಸಾಕಪ್ಪ, ಸಾಕಪ್ಪ ಸಾಕಪ್ಪ ಈ ಕಾರ್ಕೋ ನೌಕರಿ ಸಾಕಪ್ಪ, ಏಳಳ್ಳಿ ತಿರುಗೋದು ಬ್ಯಾಡಪ್ಪ ಈ ಕಾರ್ಕೋ ನೌಕರಿ ಸಾಕಪ್ಪ, ಏಳಳ್ಳಿ ತಿರುಗೋದು ಬ್ಯಾಡಪ್ಪ ಈ ಕಾರ್ಕೋ ನೌಕರಿ ಸಾಕಪ್ಪ. ಹೊತ್ತು ಹೊತ್ತಿಗೆ ಕೂಳಿಲ್ಲಪ್ಪ ತಿರುಗಿ ತಿರುಗಿ ಸಾಕಾಯ್ತಪ್ಪ, ಹೊತ್ತು ಹೊತ್ತಿಗೆ ಕೂಳಿಲ್ಲಪ್ಪ ತಿರುಗಿ ತಿರುಗಿ ಸಾಕಾಯ್ತಪ್ಪ, ಬಾಡ್ಗಿ ಮನೆ ಸಿಗಲಿಲ್ಲಪ್ಪ ಸಿಕ್ಕಲಿ ಮಲಗೋದು ಬಿಡಲಿಲ್ಲಪ್ಪ, ಬಾಡ್ಗಿ ಮನೆ ಸಿಗಲಿಲ್ಲಪ್ಪ ಸಿಕ್ಕಲಿ ಮಲಗೋದು ಬಿಡಲಿಲ್ಲಪ್ಪ. ಸಾಕಪ್ಪ ಸಾಕಪ್ಪ ಈ ಕಾರ್ಕೋ ನೌಕರಿ ಸಾಕಪ್ಪ, ಸಾಕಪ್ಪ ಸಾಕಪ್ಪ ಈ ಕಾರ್ಕೋ ನೌಕರಿ ಸಾಕ್ ಸಾಕ್ ಸಾಕ್.
ನನಗಂತೂ ಈ ಕಾರ್ಕೋ ನೌಕರಿನ ಸಾಕಾಗೈತೆ ನೋಡ್ರಿ. ಯಾಕಂದ್ರ ಸಾಲ ತಗೊಳ್ಳೋ ಹೊತ್ನಾಗ ಭಾಳ ಚಂದ ಬರ್ತಾರ್ರಿ. ಆ ಬಳಕ ಹೊಳ್ಳಿ ಕೇಳಾಕ ನಮ್ಮ ಸಾವ್ಕಾರು ಶೆಟ್ಟಿ ಹೋಗಿ ವಸೂಲಿ ಮಾಡುವ, ಶೆಟ್ಟಿ ಹೋಗಿ ವಸೂಲಿ ಮಾಡುವ ಅಂತಾರ. ವಸೂಲಿ ಮಾಡಾಕತ್ತ ಹೋದ್ನಿರಿಪ್ಪ. ಒಂದ್ಸಲ ಪ್ರಸಂಗ ಹೇಳ್ತಾ ನಿಮಗ, ಸಂಗಪ್ಪ ಭಾಳ ಸಾಲ ತಗೊಂಡಿ ಅಂತೇಳಿ ಅವ್ನ ಮನೆಗೆ ಹೋದೆ. ನಾ ಬರೋ ಹಾದಿನ ನೋಡ್ಕಂತ ಸಂಗಪ್ಪ ಹೋಗಿ ಹಂಗ ಸಂಧ್ಯಾ ಕುಂತಿದ್ದ. ಹೋದ್ನವನ ಹೇಳಲಿ ಸಂಗ್ಯಾ ಅಂದೆ. ಯಾಕ್ರಿ ಶೆಟ್ರ ಅಂದ. ಅಲ್ಲ ಮಂಗ್ಯನ ಮಗನ ಸಾಲ ಏನ ತಗೊಂಡಿ ಒಳ್ಳಿ ತೀರ್ಸ ಲೆಕ್ಕದಾಗ ಅದೇ ಇಲ್ಲಪ್ಪ ಅಂದೆ. ಶೆಟ್ರ ಕಾಲ ಬದ್ಲಿ ಆಗೈತ್ರಿ, ಏನಾದ್ರು ಹೋಮ್ ಮಿನಿಸ್ಟರ್ ತೆರೆಸ್ತಾರ ಅಂದ. ಅಲ್ಲ ಮಂಗ್ಯನ ಮಗನ ಈಗಲೂ ಎರಡು ವರ್ಷ ಆಗೈತಿ ಸರ್ಕಾರ ಬಂದು ಹೋಮ್ ಮಿನಿಸ್ಟರ್ ಲೆವೆಲ್ಗೆ ಹೋದೆ ಮಂಗ್ಯನ ಮಗನ ಅಂದೆ. ಹಂಗಲ್ಲ ಶೆಟ್ರ ಅದಲ್ಲ, ಮನ್ಯಾಗಿರೋ ಹೋಮ್ ಮಿನಿಸ್ಟ್ರು ಅಂದ. ಅಲ್ಲ ಮಂಗ್ಯನ ಮಗನ ಯಾರ್ಲಿ ಅವರು ಅಂದೆ. ನಮ್ಮ ಸಂಗಿ ಅಂದ. ಯಾ ಸಂಗಿಲೆ ಅಂದೆ. ಅದರಿ ನಮ್ಮ ಮನೆ ಸಂಗವ್ವ ನನ್ನ ಹೆಂಡತಿ ಅಂದ. ಅಲ್ಲ ಮಂಗ್ಯನ ಮಗನ ಸಾಲ ತಗೊಳಕ್ ನೀನು ವಸೂಲಿ ಮಾಡಕ್ ಅವು ಕೊಡಕ್ ಅವ್ರ ಅಂದೆ. ಆತ್ ಮತ್ತೆ ಎಲ್ಲಿ ಅದಾರ ಅಂದೆ. ಶೆಟ್ರ ಒಳಗದಾರ ಅವ್ರು ಹೋಗಿ ಕೊಡ್ತಾರ ಅಂದ್ರ. ಹಂಗ ಒಂದ್ ಹೆಜ್ಜೆ ಒಳಗಿಟ್ಟೆ. ಯಾಕ ವಾತಾವರಣ ಬ್ಯಾರೆನ ಕಾಣಕತ್ತಿದ. ಸಂಗ್ಯಾ ನನ್ನ ಒಳಗ್ ಕಳಿಸಿ ಕಿಲಿ ಹಾಕಿ ಏನಲ್ಲ ಮಾಡಲೆಕ್ಕದಾಗದೇನಪ್ಪ ಅಂದೆ. ಏ ಇಲ್ರಿ ಶೆಟ್ರ ಹಂಗೇನಿಲ್ಲ ಹೋರಿ ಅಂದ. ಬ್ಯಾಡ ಮಂಗ್ಯನ ಮಗನ ಬಾ ನೀನ ಬಾಲ ತೆಗಿ ಅಂದೆ. ಅವನ ಮುಂದೆ ಕಳ್ಸಿದ್ರಿಪ್ಪ. ಒಳಗ್ ಹೋದ. ಒಳಗ್ ಹೋಕನ ಕತೋಲ್ ಐತಿ. ಸಂಗ್ಯಾ ಏನ್ಲೇ ಇದು ಅಂದೆ. ಶೆಟ್ರ ಲೈಟ್ ಹಾಕ್ತಂತಳ್ರಿ ಅಂದ. ಲೈಟ್ ಹಾಕದ ಹುಡುಕ್ಯಾಡ್ದ, ಸಂಘ ಇಲ್ಲೇ ಇಲ್ಲ ಒಳಗ. ಸಂಗಿ ಸಂಗಿ ಅಂದ, ಸಂಗಿ ಎಲ್ಲೇ ಹೋಗ್ಬಿಟ್ಟಾಳ. ಅಲ್ಲ ಆ ಮಂಗ್ಯನ ಮಗನ ಸುಳ್ಳು ಹೇಳ್ದ ಹಿಂಗೆಲ್ಲೇ ಅಂದೆ. ಇಲ್ರಿ ಶೆಟ್ಟ ಇಲ್ಲೇ ಇದ್ಲು ಅಂದ. ಎಲ್ಲಿ ಹೋದ್ಲಪ್ಪ ಅಂದೆ. ಸರಿ ಆತ್ ಬಿಡು ಮಗನ, ಇನ್ನೊಮ್ಮೆ ಯಾವಾಗಾರ ಕೊಡು ಅಂತ ಬರಾಕತ್ತಾನಿ. ಟ್ರೆಜರಿಯಾಗ ಹಂಗ ಸರ ಬರ ಅನ್ನಂಗ ಆತ್ರಪ್ಪ ಏನ. ಸಂಗ್ಯಾ ಟ್ರೆಜರಿಯಾಗ ಹೆಗ್ಗಣ ಇಲ್ಲಿನ ಹೊಕ್ಕಳತ್ತಲಿ ಅಂದೆ. ಹೌದ್ರಿ ಶೆಟ್ರ, ನನ್ನ ಅರಿವಿನೂ ತಿಂದೈತಿ, ನನ್ನ ನೀವು ಕೊಟ್ಟ ರೊಕ್ಕಾನು ತಿಂದೈತಿ ಹೆಗ್ಗಣ ಅಂದ. ಮತ್ತೆ ಹೆಂಗಲ್ಲ ಇದಕ್ಕ ಅಂದೆ. ಎರಡು ದೊಣ್ಣೆ ತತ್ತ ಶೆಟ್ರ, ನೀವು ತಗೋರಿ ನಾವು ತಗೊಂತೀನಿ ಅಂದ. ಆ ತಗೋ ಅಂದೆ. ಎರಡು ನಿಮಿಷ ಸುಮ್ಮನೆ ನಿಂತ್ವಿ. ಹೆಗ್ಗಣ ಹಂಗ ಹೊರಗೆ ತಲಿ ಹಾಕ್ತ. ಹೇಳ್ತ ನಿಮಗ ಸಂಖ್ಯೆ ತಲೆಗಿಟ್ಟ ಬಟ್ಟ ಹೆಣ ಬಿತ್ತು ಹೆಗ್ಗಣ ಬೀಳಿಲ್ಲ. ಅಲ್ಲ ಮಂಗ್ಯನ ಮಗನ ಸಂಖ್ಯೆ ನನ್ನ ಹೆಣ ಎತ್ತಿದಿಲ್ಲ ಅಂದವನ ಅವತ್ತ ವಸೂಲಿ ಕೆಲಸನ ಬಿಟ್ಟ ನೋಡ್ರಿ.
ಇಂಥದ್ರಾಗ ಆ ಧರ್ಮವಂತ ನಮ್ಮ ಊರಾಗಿನ ಮಕ್ಕಳು ಚಂದಾಗೆ ಸಾಲಿ ಕಲಿ ಅಂತಂದು ತನ್ನ ಎರಡು ಎಕರೆ ಜಮೀನನ್ನ ಸಾಲಿ ಕಟ್ಸಕ್ಕಂದು ದಾನ ಕೊಟ್ಟನ್ರಪ್ಪ. ಆ ಜಮೀನಿನ ಮೇಲೆ ನಮ್ಮ ನಾಗೇಂದ್ರ ಸಾವುಕಾರ ಕೆಟ್ಟ ದೃಷ್ಟಿ ಬಿದ್ದತ್ರಿ. ಹ ಆ ಧರ್ಮವಂತನಲ್ಲಿ ಏನೋ ಹಗುರಿಲ್ರಿಪ್ಪ. ಗರುಡ ಗರುಡ ಹುಲಿ ಹುಲಿ ಇದ್ದಾಗದನ. ಇಬ್ಬರಿಗೂ ಏನಾರ ಕದನ ಶುರು ಆತು ಅಂದ್ರ ರಾವಣಗ ಶ್ರೀರಾಮಗ ಶುರು ಆದಂಗನ ಆಕತ್ ನೋಡ್ರಿ. ನಮ್ದೇನ್ರಿಪ್ಪ, ವಯಸ್ಸಾದ್ರು ನೋಡ್ಕಂತ ನಿಂದೊಂದು ಕೆಲಸ. ಆದ್ರೂ ಏನನ್ರಿ, ಒಂಟಿ ಜೀವನ ಭಾಳ ಬ್ಯಾಸ್ರಿ. ನನ್ನ ಹೆಂಡತಿ ಗರ್ತಿ ಗಂಗಾವಿದ್ದಂಗಿದ್ಲು ರೀ. ಆದ್ರೆ ಏನ್ ಮಾಡ್ತೀರಿ, ದೇವ್ರು ಭಾಳ ಕಿಡಿಗೇಡಿ. ಚಲೋ ಇದ್ದಾರನ ಲಘು ನಾ ತನ್ನ ಹತ್ರ ಕರ್ಕೊಂಡ್ಬಿಡ್ತಾನ. ತೊಂದರೆ ಕೊಡಾಕಂತೇಳಿನ ಕೃಷ್ಣಪ್ಪ ಮಾಸ್ತರ್ನ ನಮ್ಮಂತನ ಉಳ್ಸ್ಯ ನೋಡ್ರಪ್ಪ. ಆಕಿ ನೆನಪು ಆದ್ರೆ ಸಾಕ್ರಿ, ಕಣ್ಣು ತುಂಬ ನಿದ್ದೆ ಮಾಡೇ ಇಲ್ಲ. ಒಂದಿನಾನು ನೆನಪಾಗದ ದಿವಸನ ಇಲ್ಲ ನೋಡ್ರಿ.
ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗಿರತಿ, ಈ ಜೀವನ ಎಂದ ಗೆಳತಿ, ನನ್ನ ಮರೆತು ನೀ ಹೆಂಗಿರತಿ, ಈ ಜೀವನ ಎಂದ ಗೆಳತಿ.
ಎಲ್ಲಿ ಹೋದ್ಲಪ್ಪ ಆಕೆ? ಯಾರ ಕರ್ಕೊಂಡು ಹೋದ್ರು ಮಾರಾಯ? ಥೋ, ಎಷ್ಟ ಮಟ್ಟ ನಾನು ನನ್ನ ಹೆಂಡತಿ ಕನಸ ಕಂಡನು. ಹಿಂಗ ಮಾಡ್ತಾಳ್ರಿ, ಕನಸ್ನ್ಯಾಗ ಬಂದು ಬರೇ ಕಾಡ್ತಾವ್ರಿ. ಅಂದಂಗ ನಮ್ಮ ನಾಗೇಂದ್ರ ಸಾವ್ಕಾರು ಆ ಧರ್ಮವಂತನ ಕರೆದು ಅಂತ ಕಳಿಸಿದ್ರು. ಈ ಕನಸಿನ ಗದ್ದಲದಾಗ ಅದನ್ನ ಮರ್ತಾ ಬಿಟ್ಟನು. ಲಘುನ ಹೋಗಿ ಅವ್ರಿಗೆ ತಿಳಿಸ್ತೆ, ಮತ್ತೆ ಬರ್ತಾಳ್ರಪ್ಪ, ನಾ ಬರ್ಲಾ?
ಓಹೋ, ಕಾಲೇಜು ಬಿಟ್ಟು ನಂತರ ಭೇಟಿ ಹಾಕ್ತೀನಂತ ಹೇಳಿದ ರಾಜೇಶ್ ಇನ್ನು ಏಕೆ ಬರಲಿಲ್ಲ?
ಓಹೋ ಮೋನಿಕಾ, ನನ್ನ ದಾರಿಯನ್ನೇ ಕಾಯುತ್ತಿರುವೇನ?
ಹ್ಮ್, ನಿಮ್ಮ ದಾರಿನೇ ಕಾಯ್ತಾ ಇದ್ದೀನಿ. ಅಂದ್ರೆ ಕಾಲೇಜು ಬಿಟ್ಟ ನಂತರ ಭೇಟಿ ಹಾಕ್ತೀನಂತ ಹೇಳಿದ್ರಲ್ಲ, ಅದು ಯಾವ ವಿಷಯ ಅಂತ ಹೇಳ್ಬಾರ್ದಾ?
ಮೊನ್ನೆ ನಡೆದ ಕಾಲೇಜ್ ಫಂಕ್ಷನ್ ಮತ್ತು ಅಲ್ಲಿ ನಡೆದ ಕಾರ್ಯಕ್ರಮಗಳು ಹೇಗಾದವು ಮೋನಿಕಾ?
ಹ್ಮ್, ತುಂಬಾ ಚೆನ್ನಾಗಿ ನಡೆದಿದೆ. ಆದರೆ ಆ ಎಂಗೇಜ್ಮೆಂಟಲ್ಲಿ ನಾವು ನೀವು ಆಕ್ಟಿವ್ ಆಗಿ ಆರಾಮಾಗಿರಬೇಕಾದ್ರೆ ನಾವು ಹಾಡಿಕೊಳ್ಳೋದಕ್ಕೆ ನನಗೆ ತುಂಬಾ ಸಂತೋಷ ತಂದುಕೊಡಿತು.
ಓಹೋ, ಅಷ್ಟು ಸಂತೋಷವಾಯಿತೆ?
ಹೌದು, ಮರೆಯಲಾಗರದೆ ಆ ಸಂಭ್ರಮ.
ನನಗೂ ಕೂಡ ತುಂಬಾ ಸಂತೋಷವಾಯಿತು. ವೇಳೆ ಆಯ್ತು, ಹೊರಡೋಣವೇ?
ಹಾಗಾದ್ರೆ ನಾನು ನಿಮ್ಮನ್ನು ಒಂದು ಮಾತು ಕೇಳಬೇಕಂದಿರುವೆ.
ಯಾವ ಮಾತು ಕೇಳು ಮೋನಿಕಾ, ಸಂಕೋಚವೇಕೆ?
ಸಂಕೋಚವೇನೂ ಇಲ್ಲ, ಅದನ್ನು ಹೇಗೆ ಹೇಳಬೇಕೆಂದು ನನಗೆ ತುಂಬಾ ಭಯವಾಗ್ತಾ ಇದೆ.
ಭಯವೇ?
ಹ್ಮ್
ಈ ಕ್ಲೋಸ್ ಫ್ರೆಂಡ್ ಆದ ನನ್ನ ಮುಂದೆ ಭಯವೇ? ಭಯವೇಕೆ ಕೇಳು ಮೋನಿಕಾ.
ನೋಡಿ, ನಾನು ನಿಮ್ಮ ಮನಸಾರ ಒಪ್ಪಿಕೊಂಡೇನೆ. ಅಂದ ಹಾಗೆ ನಿಮ್ಮ ಅಭಿಪ್ರಾಯವೇನು?
ಮೋನಿಕಾ, ನೀವು ಶ್ರೀಮಂತರು, ನಾನು ಸಣ್ಣ ಮನೆತನದವನು. ನಮ್ಮಿಬ್ಬರಿಗೂ ಸರಿದೂಗದೆ.
ನಾನೆಲ್ಲ ಒಪ್ಪಿಕೊಂಡಿದ್ದೇನೆ, ಆದರೆ ನೀವು ಒಪ್ಪಿಕೊಂಡ್ರೆ ನಾವು ನೀವು ಮದುವೆ ಆಗಬಹುದು, ಏನಂತೀರಾ?
ಸರಿ, ನಾನು ವಿಚಾರ ಮಾಡಿಕೊಂಡು ಒಂದು ವಾರದ ನಂತರ ನಿನ್ನನ್ನು ಭೇಟಿಯಾಗುತ್ತೇನೆ, ಆಯಿತೇ?
ಸರಿ, ಹಾಗಾದ್ರೆ ವಿಚಾರ ಮಾಡಿ ಹೇಳಿ. ಅಲ್ಲಿವರೆಗೂ ನಾನು ನಿಮ್ಮ ದಾರಿನ ಕಾಯ್ತಾ ಇರ್ತೇನೆ. ಈಗ ಹೊರಡಣವೇ?
ಸರಿ, ಹೋಗೋಣ ನಡಿ.
ಆ ಹಾ ಹಾ ನೋಡಿ, ಹೊರಡುವ ಮುನ್ನೆ ಒಂದು ಪ್ರೇಮ ಗೀತೆಯನ್ನು ಹಾಡೋಣವಾ?
ಸರಿ ಆಯ್ತು, ಆಡೋಣ.
ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೆ, ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ.
ಹೊರಡೋಣವೇ?
ಸರಿ, ಹೊರಡೋಣ.